ಸಾಮಾಜಿಕ ಅಧಿಕಾರಿ ಶಿಬಿರ್ ಕೇಂದ್ರ ಸರ್ಕಾರದ ಅಡಿ ರಾಷ್ಟ್ರೀಯ ವಯೋಶ್ರೀ ಯೋಜನೆಯಡಿ ದಿವ್ಯಾಂಗರಿಗೆ ಉಚಿತ ಸಾಧನ ಸಲಕರಣೆಗಳನ್ನು ಬಾಗಲಕೋಟೆಯಲ್ಲಿಂದು ಸಂಸದ ಪಿಸಿ ಗದ್ದಿಗೌಡರ ವಿತರಿಸಿದರು. ಈ ವೇಳೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಒಂದು ಸಾಧನ ಸಲಕರಣೆಗಳನ್ನು.
ನನ್ನದೇ
ಬಳಿಕ ಗದ್ದಿಗೌಡರ್, ದೈಹಿಕ ನ್ಯೂನ್ಯತೆ ಇದ್ದರೂ ದಿವ್ಯಾಂಗರು ಮಾನಸಿಕವಾಗಿ ಸದೃಢವಾಗಲಿದ್ದಾರೆ. ಪ್ರಧಾನಿ narendra modi ಅವರು ದಿವ್ಯಾಂಗರ ಕಲ್ಯಾಣಕ್ಕಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ದಿವ್ಯಾಂಗರಿಗೆ ಸಿಗುವ ಸೌಲಭ್ಯಗಳು ಸಕಾಲದಲ್ಲಿ ದೊರೆಯುವಂತೆ ಮಾಡಲು ಅಧಿಕಾರಿಗಳು, ಜನಪ್ರತಿನಿಧಿಗಳು ಶ್ರಮಿಸಬೇಕು ಎಂದು ತಿಳಿಸಿದರು.
ಎನ್ನುವ ಭಾವನೆ ಉಂಟಾಗಿದ್ದರೂ ಕೂಡ ಮಾನಸಿಕವಾಗಿ ಇವತ್ತು ಬಹಳಷ್ಟು ಜ್ಞಾನವನ್ನು ಹೊಂದಿರತಕ್ಕಂಥ ಯಾವುದಾದರೂ ಸಮಾಜ ಇದ್ದರೆ ಅದು ದಿವ್ಯಾಂಗ ಸಮಾಜ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ.